Hi guys, welcome back to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ evening routine ಯಾವ ರೀತಿ ಇರುತ್ತೆ ಅನ್ನೋದನ್ನ ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. ನಾನು ವೇರ್ ಮಾಡಿರುವಂಥ ಡ್ರೆಸ್ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಕುರ್ತಿ ಥರನೂ ಕೂಡ ವೇರ್ ಮಾಡ್ಬೋದು, ಇಲ್ಲ ಒನ್ ಪೀಸ್ ಡ್ರೆಸ್ ಥರನೂ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸ್ ಎಲ್ಲ ಈ ರೀತಿ ಇದೆ, ಚೆನ್ನಾಗಿದೆ. ಬಾಟಮಲ್ಲೂ ಕೂಡ ಈ ರೀತಿ ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡ್ಬೋದು ನೀವು, ಬ್ಯಾಕ್ ಸೈಡ್ ನೋಡ್ಬೋದು, ಈ ರೀತಿ ಡೀಪ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕುರ್ತಿ ಅಂತ ಹೇಳ್ಬೋದು. ಈ ಥರ ಇದೆ, ಫ್ಲೋರಲ್ ಡಿಸೈನ್ ಇದೆ ಇದು. ಲೀಫು ಮತ್ತು ಫ್ಲೋರಲ್ ಈ ರೀತಿ ಇದೆ. ಈ ಒಂದು ಕುರ್ತಿನ ನಾನು ಟೆಕ್ಸ್ ಮಾರ್ಟಲ್ಲಿ ಪರ್ಚೇಸಿಂಗ್ ಮಾಡಿದ್ದು. ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಅನಿಸುತ್ತೆ, ಮರ್ತೋಗ್ಬಿಟ್ಟಿದೆ ಪ್ರೈಸು.
ಸಂಜೆ ಇನ್ನೇನು ಕೆಳಗಡೆ ಹೋಗ್ಬೇಕಿತ್ತು, ದುವಿಕು ಕೂಡ ಎದ್ದಿದ್ದ. ಅವ್ನು ಆಟ ಆಡ್ಸ್ಕೊಂಬರೋದಕ್ಕೆ ಅಂದ್ಬಿಟ್ಟು ಸಂಜೆ ಹೋಗ್ತೀನಲ್ಲ ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಆಂಟಿ ಕೂಡ ಬಂದರು. ಆಂಟಿ ಜೊತೆ ಸ್ವಲ್ಪ ಹಾಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ದೆ. ನಮ್ಮ ಪಾಡಿಗೆ ನಾವು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ, ನಮಗೆ ಗೊತ್ತೇ ಇಲ್ಲ ದುವಿಕ್ ವೀಡಿಯೋ ಮಾಡ್ತಾ ಇದ್ದಾನೆ ಅಂತ. ಆಮೇಲೆ ಏನಕ್ಕೋ ಕರೆದ, ಬಾಯಿಲಿ ಮಮ್ಮಿ ನೋಡು ಬಾಯಿಲಿ ಅಂತ. ಆಮೇಲೆ ಗೊತ್ತಾಯ್ತು ಇವನು ವೀಡಿಯೋ ಮಾಡ್ತಾ ಇದ್ದಾನೆ ಅಂತ.
ಮಮ್ಮಿ, ಬಾಯಿಲಿ ಸಣ್ಣ ಐತೆ, ಸಣ್ಣ ಸಣ್ಣ
ಎಲ್ಲಿ
ಚಿಕ್ಕದು ಸಣ್ಣ ಐತೆ.
ಸಾಕು, ಆಫ್ ಮಾಡು ವಿಡಿಯೋನ.
ಸಾಕು, ಆಫ್ ಮಾಡ್ಲು.
ಆಫ್ ಮಾಡಲಿ.
ನೀನ್ ಮಾಡಿದ್ರು ದುಡ್ಡು ಮಾಡ್ತಾನೆ ವಿಡಿಯೋನ.
ಡ್ಯಾಡಿ, ನಮ್ಮ ಬರ್ತಿತ್ತೆ, ನಮ್ಮ ಬರ್ತಿತ್ತೆ.
ಸಾಕು, ಆಫ್ ಮಾಡಿ ಈಗ, ಸಾಕು.
ಹ್ಮ್ ಆಯ್ತು.
ನಂಬರ್ ಬಂದಿದೆ. ಇವನೇ ಮಾಡ್ತಾನೆ ಈಗ. ಬಾ ಮಮ್ಮಿ ವಿಡಿಯೋ ಮಾಡ್ತೀನಿ ಅಂತಾನೆ. ಯಾವ್ದು ಕರೆಕ್ಟಾಗಿ ಇಟ್ಕೊಳಕ್ ಬರಲ್ಲ ಅದಕ್ಕೆ. ಇನ್ನ ಹೈಟ್ ಎಲ್ಲ ಸಾಕಾಗಲ್ಲ ಅವನು.
ಹ್ಮ್.
ಚಿನ್ನು.
ಅವೆಲ್ಲ ಅವನೇ ಮಾಡೋಣಲ್ಲ ನಾವು ಅಡುಗೆ ಮಾಡೋದು.
ಊ.
ಅವನು ವೀಡಿಯೋ ಮಾಡಬೇಕಾದ್ರೆ ಬ್ರೈಟ್ನೆಸ್ ಬಂದಿದೆ, ಸೊ ಅದನ್ನು ಚಿಕ್ಕ ಸನ್ ಬರ್ತಿದೆ ಅಂತ ಕರೆದ್ಬಿಟ್ಟು ತೋರಿಸ್ತಾ ಇದ್ದ, ವೀಡಿಯೋ ಮಾಡ್ತಾ ಇದ್ದೀನಿ ನೋಡು ಅಂತ. ಅವನು ಕೂಡ ವೀಡಿಯೋ ಮಾಡ್ಕೊಂಡಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾನೆ. ಆಮೇಲೆ ಕೆಳಗೆ ಕರ್ಕೊಂಡು ಹೋದೆ ಆಟ ಆಡ್ಸೋಣ ಅಂತ. ದುವಿ ಮತ್ತು ದುವಿ ಫ್ರೆಂಡು ಇಬ್ರೂ ಅಷ್ಟೇ, ಆ ಮದ್ದಿದ್ದೇ ಜಾರು ಬಂಡಿ ಬೇಕಂತ ಕಿತ್ತಾಡ್ತಾರೆ ಅಂದ್ರೆ ಹಂಗಿಂಗೆ ಕಿತ್ತಾಡಲ್ಲ, <laughs> ಸಮಾಧಾನ ಮಾಡೋದಕ್ಕೆ ಅಂತ ಹೋಗ್ತೀವಿ. ಬಟ್ ಅವ್ರಿಬ್ರು ಕೂಡ ಸಮಾಧಾನ ಆಗೋದಿಲ್ಲ, ಇಬ್ರಿಗೂ ಒಂದೇ ಬೇಕಾಗುತ್ತೆ. ಒಬ್ರು ಏನು ಆಟ ಆಡ್ತಾ ಇರ್ತಾರೆ ಅದೇ ಇವ್ರಿಗೂ ಬೇಕಾಗುತ್ತೆ. ಇವ್ರ ಜೊತೆ ಬಡ್ಕೊಂಡು ಬಡ್ಕೊಂಡು ನಮಗಂತೂ ಗಂಟೆಲ್ಲ ತುಂಬಾನೇ ನೋವು ಬಂದ್ಬಿಡುತ್ತೆ. ಒನ್ ಅವರು ಸಖತ್ ಹಿಂಸೆ ಕೊಟ್ಟು ಇಟ್ಬಿಡ್ತಾರೆ ಕೆಳಗಡೆ ಅಂತ ಹೇಳ್ಬೋದು. ಮಕ್ಕಳನ್ನ ಎಷ್ಟೊತ್ತಂತ ಒಳಗಡೆನೆ ಇಟ್ಕೊಳ್ಳೋದಕ್ಕಾಗುತ್ತೆ. ಮನೇಲಿದ್ರೆ ಮೊಬೈಲು ಟಿ ವಿ ಅಂತ ನೋಡ್ತಾ ಇರ್ತಾರೆ. ಸ್ವಲ್ಪ ಈ ರೀತಿ ಔಟ್ಡೋರ್ ಗೇಮ್ನ ಆಡಿಸ್ಬೇಕು, ಆಚೆ ಎಲ್ಲ ಕರ್ಕೊಂಡೋಗಿ ಆಟ ಆಡಿಸಿದ್ರೆ ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಅವ್ರಿಗೂ ಕೂಡ ಮೈಂಡ್ ಫ್ರೆಶ್ ಅನ್ಸುತ್ತೆ. ಆಟ ಆಡೋದಕ್ಕಿಂತ ಜಾಸ್ತಿ ಕಿತ್ತಾಡೋದೇ ಜಾಸ್ತಿ ಆಗ್ಬಿಟ್ಟಿರುತ್ತೆ ಇವ್ರದ್ದು. ಇವ್ರನ್ನ ಬಿಡ್ಸೋದೇ ಆಗುತ್ತೆ ನಾವು. ಹೊಡೆದಾಡ್ತಾರೆ ಸರ್ಯಾಗಿ ಅಂದ್ರೆ ಯಪ್ಪಾ ನೋಡೋಕ್ಕಾಗಲ್ಲ, ಅಷ್ಟು ಹೊಡೆದಾಡ್ತಾರೆ ಇವರು ಈ ಏಜ್ಗೆನೆ. ಹಾಗೆ ವಿಡಿಯೋ ಆಂಟಿ ಕೈಲಿ ಕೊಟ್ಟಿದ್ವಿ ಫೋನ್ನ ವಿಡಿಯೋ ಮಾಡೋದಿಕ್ಕೆ. ನಾವಿಬ್ರು, ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ರು ಕೂಡ ನಮ್ಮ ನಮ್ಮ ಮಕ್ಕಳನ್ನ ನಾವು ಆಟ ಆಡಿಸ್ಕೊಂಡು ಹೀಗೆ ನಾವು ಸಂಜೆ ಒಂದು ಫೋರ್ ತರ್ಟಿಯಿಂದ ಫೈವ್ ತರ್ಟಿ ತನಕ ಟೈಮ್ನ ಕಳೀತೀವಿ ಆಚೆ ಮಕ್ಕಳ ಜೊತೆ. ಆ್ಯಂಡ್ ದುವಿಕ್ನ ಆಟ ಆಡಿಸ್ಕೊಂಡು ಹಾಗೆ ಒಂದು ಶಾರ್ಟ್ಸ್ ವಿಡಿಯೋನೂ ಕೂಡ ಮಾಡಿಕೊಂಡೆ. ಅದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ಸು.
ಆಮೇಲೆ ನನ್ನ ಇನ್ಸ್ಟಾಗ್ರಾಮ್ I ಡಿನಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಕಾವ್ಯ ಗೌಡ ಟ್ವೆಂಟಿ ಟೂ ಅಂತ. ನೀವು ಬೇಕಿದ್ದರೆ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡ್ಬೋದು. ಯೂಟ್ಯೂಬು ಹಾಗೆ ಇನ್ಸ್ಟಾಗ್ರಾಮ್ ಎರಡರಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಮಕ್ಳುಗಳಿಗೆ ಯಾರ ಹತ್ರ ಏನಿರುತ್ತೆ ಅದೇ ಬೇಕಾಗುತ್ತೆ, ಇಲ್ಲ ಯಾರು ಯಾವುದ್ರಲ್ಲಿ ಆಟಾಡ್ತಿರ್ತಾರೆ ಅದರಲ್ಲೇ ಆಟಾಡಬೇಕಂತ ಇರುತ್ತೆ. ದುವಿಗೆ ಮಧ್ಯದ್ರಲ್ಲಿ ಆಟಾಡ್ತಿದ್ದ, ಅವನು ಅಳ್ತಾ ಇದ್ದ, ನನಗೂ ಮಧ್ಯದ್ರಲ್ಲೇ ಆಟ ಆಡಬೇಕು ಅಂತ. ಬಟ್ ದುವಿಗೆ ಬಿಡ್ತಿರ್ಲಿಲ್ಲ. ಆಮೇಲೆ ದುವಿಗ್ನ ಈ ಬಂದ್ನಲ್ಲ ಜಾರು ಬಂಡಿನಲ್ಲಿ, ಅವಾಗ ಎತ್ಕೊಂಡು ಸಮಾಧಾನ ಮಾಡ್ತಿದ್ದೆ, ಬೇಡ ದುವಿ, ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಲಿ, ನೀನು ಆಟ ಆಡಿದ್ಯಾ ಅಂತ ಸಮಾಧಾನ ಮಾಡ್ತಿದ್ದೆ. ಬಟ್ ಅವ್ನು ನಿಲ್ತಾ ಇರಲಿಲ್ಲ, ಮತ್ತೆ ಕಿತ್ಕೊಂಡು ಓಡ್ದ. ನಾನು ನಾನು ನನ್ನ ಜಾಗ ಬಿಟ್ಕೊಡಲ್ಲ, ನಾನು ಹೋಗ್ತೀನಿ ಅಲ್ಲೇ ಆಟ ಆಡೋಕ್ಕೆ ಅಂದ್ಬಿಟ್ಟು. ಆಮೇಲೆ ಸಂಜೆ ಆಯಿತು, ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಬಾರು ಅಂತ ಕರೀತಾ ಇದ್ದೆ, ಬರೋದು ಬಿಟ್ಟು ಹಿಂದೆಗಡೆ ಕೈ ಕಟ್ಕೊಂಡು ಸ್ಟೈಲಾಗಿ ನೋಡಿ ಕಾಲು ಹೆಂಗೆ ಹಾಕೊಂಡು ಹಾಕೊಂಡು ಹೋಗ್ತಾ ಇದ್ದಾನೆ. ಕರಿತಾ ಇದ್ರೂ ಕೇಳಿಸಲ್ಲ ಅನ್ನೋ ಥರ ಹೋಗ್ತಾ ಇದ್ದಾನೆ. ಅಲ್ಲಿ ಎದುರಿಸ್ತಾ ಇದ್ದೆ ನಾನು, ಅಲ್ಲಿ ಕಳ್ಳ ಬರುತ್ತೆ ನೋಡು, ಗುಗ್ಗ ಬರುತ್ತೆ ಹಂಗೆ ಹಿಂಗೆ ಅಂತ. ಬಟ್ ಏನು ಮಾತೇ ಕೇಳ್ತಾ ಇಲ್ಲ, ಓಡ್ತಾನೆ ಇದ್ದ. ಆಮೇಲೆ ಓಡ್ ಬಂದ, ಏನಕ್ಕೋ ಗೊತ್ತಿಲ್ಲ. ಆಮೇಲೆ ಸಂಜೆ ಬಂದೆ, ಟೈಮ್ ಆಗಿತ್ತಲ್ಲ, ಸೊ ಪೂಜೆ ಎಲ್ಲ ಮುಗಿಸ್ದೆ. ಈವ್ನಿಂಗ್ ಪೂಜೆ ಡೈಲಿ ಮಾಡೋದಿಲ್ಲ ನಾನು, ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಬಿಟ್ಟಿರ್ತೀನಿ ನಾನು. ಯಾವಾಗಾದರೂ ಒಂದೊಂದು ಟೈಮ್ ಮಾಡ್ತೀನಿ ಅಷ್ಟೇ, ನಾನ್ ವೆಜ್ ಏನೂ ತಿಂದಿರಲ್ಲ, ಮೊಟ್ಟೆ ಏನು ಅಂಥ ಟೈಮಲ್ಲಿ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಗಂಧದ ಕಡ್ಡಿ ಸಿಕ್ಸಿದ್ದೀನಲ್ಲ, ಅದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ವುಡನ್ದದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಫೈನಲಿ ನಂದು ಪೂಜೆ ಎಲ್ಲ ಮುಗೀತು. ಆ ಪೂಜೆ ಎಲ್ಲ ಮುಗಿದ್ಮೇಲೆ ವಿಜಯ್ ಕೂಡ ಮಲ್ಕೊಂಡು ಎದ್ದಿರ್ತಾರೆ. ಸೊ ಆವಾಗ ಅವರು ಟೀ ಇಡೋದಕ್ಕೆ ಹೇಳ್ತಾರೆ, ಹಾಗೆ ದುಬಿಕಿಗೂ ಹಾಲನ್ನು ಕೂಡ ಇಡಬೇಕಾಗುತ್ತೆ. ಚಾಕೋಸ್ ಪ್ಯಾಕೆಟ್ನ ತೊಗೊಂಬಂದಿದ್ರು, ಅದನ್ನು ಓಪನ್ ಮಾಡಿರಲಿಲ್ಲ ನಾನು, ಹಾಗೆ ಇಟ್ಕೊಂಡಿದ್ದೆ. ತಡಿ ಸ್ವಲ್ಪ ಉಪ್ಪು ಎಲ್ಲ ಖಾಲಿಯಾಗಿತ್ತು ಡಬ್ಬದಲ್ಲಿ ಅಂದ್ಬಿಟ್ಟು ಉಪ್ಪೆಲ್ಲ ಫಿಲ್ ಮಾಡ್ತಾಯಿದ್ದೆ. ಅಪ್ಪು ಬಂದುಬಿಟ್ಟು ಚಾಕೋಸ್ ಡಬ್ಬನ ಓಪನ್ ಮಾಡಿ ಇಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದ. ನಾನು ಅದು ನೋಡಲಿಲ್ಲ ಓಪನ್ ಇದೆ ಅಂತ. ಉಪ್ಪಿನ ಡಬ್ಬ ಹಾಕಕ್ಕೆ ಹೋದಾಗ ಕೈ ತಗಲಿಸ್ಬಿಟ್ಟು ಬೀಳಿಸ್ಬಿಟ್ಟೆ ಕೆಳಗಡೆ. ಅವನು, ನಾನು ಹೇಳ್ತೀನಿ ನಾನು ಮಾಡ್ಕೊತೀನಿ ಕೊಡೋ, ನಾನು ಮಾಡಬೇಕಾದ್ರೆ ಅಂತ, ಬಟ್ ಅವ್ನು ಕೇಳೋದೇ ಇಲ್ಲ. ಅಪ್ಪು ಬಂದು ಏನೇನಾದರೂ ಮಾಡಿ ಹೋಗ್ಬಿಟ್ಟಿರ್ತಾನೆ. ಅವನು ನಾನು ಮಾಡಬೇಕಲ್ಲ ಅಂತ ಬಂದಿರ್ತಾನೆ ಅಪ್ಪು. ಸೊ ಏನೇನೋ ಮಾಡಿ ಹೋಗಿರ್ತಾನೆ. ನಂದು ಗ್ರೋಸರಿ ಯಾವಾಗ ಖಾಲಿಯಾಗಿರುತ್ತೆ ಆವಾಗ ಡಬ್ಬಗಳನ್ನೆಲ್ಲ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ನೆಕ್ಸ್ಟು ಫಿಲ್ ಮಾಡ್ತೀನಿ ನಾನು. ಅದೇ ರೀತಿಯೇ ಮಾಡ್ಕೊಳ್ಳೋದು. ಎಲ್ಲ ಡಬ್ಬಗಳನ್ನೂ ಒಂದೇ ಸಲ ತೆಗೆದು ವಾಶ್ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಲ್ಲ ನಾನು. ಯಾವ್ಯಾವ ಡಬ್ಬ ಕಾಳ್ದಾಗಿರ್ಬೋದು, ಉಪ್ಪಿಂದಾಗಿರ್ಬೋದು, ಯಾವುದೇ ಆದ್ರೂ ಸರಿ, ಯಾವಾಗ ಯಾವಾಗ ಖಾಲಿ ಆಗುತ್ತೆ ಆವಾಗ ವಾಶ್ ಮಾಡಿ ವಾಶ್ ಮಾಡಿ ಫಿಲ್ ಮಾಡ್ಕೊಬಿಡ್ತೀನಿ. ಆವಾಗ ನಂಗೆ ಈಸಿ ಅನಿಸುತ್ತೆ. ಒಂದೇ ಸಲ ಎಲ್ಲ ತೆಗೆದು ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗುತ್ತಪ್ಪ, ಎಲ್ಲ ಗ್ಲಾಸ್ ಎಲ್ಲ ಇರುತ್ತೆ, ಹೊಡೆದೋಗೋ ಚಾನ್ಸಸ್ ಇರುತ್ತೆ ಎಲ್ಲನೂ ತಕ್ಕೊಂಡು ಕೂತ್ಕೊಂಡ್ರೆ. ಸೊ ಹಾಗಾಗಿ ಯಾವಾಗ ಯಾವಾಗ ಖಾಲಿ ಆಗುತ್ತೆ ಆವಾಗ ಆವಾಗಲೇ ವಾಶ್ ಮಾಡ್ಕೊಬಿಡ್ತೀನಿ. ಮತ್ತು ಯಾ ಅವಾಗವಾಗ ವಾಶ್ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಕ್ಲೀನೇ ಇರುತ್ತೆ ಡಬ್ಬ. ಯಾವಾಗಲೂ ಅಪರೂಪಕ್ಕೆಲ್ಲ ತೆಗ್ದು ಮಾಡ್ತೀವಿ ಅಂದರೆ ಇನ್ನೊಂದು ಸಲ ಮಾಡಿಸ್ ಮಾಡೋ ಅಷ್ಟರಲ್ಲಿ ಆಲೇ ಆಲ್ರೆಡಿ ಗಲೀಜಾಗ್ಬಿಟ್ಟಿರ್ತದೆ. ಅವಾಗವಾಗಲೇ ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡ್ಕೊತಾ ಹೋದರೆ ಕ್ಲೀನಾಗಿರುತ್ತೆ ಡಬ್ಬಗಳೆಲ್ಲ.
ಗಲೀಜಿರಲ್ಲ, ಏನೂ ಇರಲ್ಲ, ವಾಶ್ ಮಾಡಿರೋ ಥರನೇ ನೀಟಾಗಿರುತ್ತೆ, ಧೂಳಿರಲ್ಲ, ಏನೂ ಇರಲ್ಲ. ಸೊ ಅವಾಗವಾಗಲೇ ನಾನು ಮಾಡ್ಕೊಬಿಡ್ತೀನಿ. ಹಂಗಾಗಿ ನನಗೆ ಗಲೀಜಂತ ಏನೂ ಅನ್ಸೋದೇ ಇಲ್ಲ. ಯಾವ್ದು ಯಾವಾಗ ಯಾವಾಗ ಖಾಲಿ ಆಗುತ್ತೆ ಅವಾಗವಾಗಲೇ ಕ್ಲೀನ್ ಮಾಡ್ಕೊತಾ ಬರ್ತಾ ಇರ್ತೀನಿ. ಹಂಗಾಗಿ ನನಗೆ ಗಲೀಜಂತ ಏನೂ ಅನ್ಸೋದಿಲ್ಲ, ಈಸಿನೂ ಅನಿಸುತ್ತೆ ಕೆಲಸ ಹೇಳಬೇಕಂದ್ರೆ. ಯಾಕಪ್ಪ ಅಂದರೆ ಅವಾಗವಾಗಲೇ ಮಾಡ್ಕೊಳ್ಳೋದ್ರಿಂದ ಈಸಿನೂ ಇರುತ್ತೆ ಕೆಲಸ, ಅಷ್ಟೊಂದು ಗಲೀಜು ಇರಲ್ವಲ್ಲ. ಸೊ ಹಾಗಾಗಿ ಆಮೇಲೆ ಹಾಲು ತೊಗೊಂಬಂದು ಇಟ್ಟಿದ್ರು ವಿಜಯ್ ಫ್ರಿಜ್ನಲ್ಲಿ. ಸೊ ಅದನ್ನು ಹಾಲು ಕಾಯೋದಕ್ಕೆ ಅಂದ್ಬಿಟ್ಟು ಇಡ್ತಾ ಇದ್ದೆ ನಾನು. ಹಾಲು ಇಟ್ಕೊಂಡಾಗಿರ್ಬೋದು ಅಥವಾ ಟೀ ಇಟ್ಕೊಂಡಾಗಿರ್ಬೋದು, ಇಲ್ಲ ಅಡುಗೆ ಏನಾದರೂ ಮಾಡ್ತಾಯಿದ್ರೆ ಇನ್ನು ಪಾತ್ರೆ ಜೋಡಿಸೋದಿದ್ರೆ ಅಥವಾ ಏನಾದರೂ ಹಂಗೆ ಕ್ಲೀನಿಂಗು ಅಥವಾ ಬೇರೆ ಏನಾದರೂ ಕೆಲಸ ಇದ್ದರೆ ಪಾತ್ರೆದು ಅದು ಇದು ಯಾವುದೇ ಕೆಲಸ ಇದ್ರೂ ಕೂಡ ಅಲ್ಲಲ್ಲೇ ಮುಗಿಸ್ಕೊಬಿಡ್ತೀನಿ. ಅಡುಗೆ ಮಾಡ್ಕೊಂಡು ಏನಾದರೂ ಮಾಡ್ಕೊಂಡು ಮಾಡ್ಕೊಂಡೆ ಬೇರೆ ಕೆಲಸನೂ ಕೂಡ ಮುಗಿಸ್ಕೊಬಿಡ್ತೀನಿ ಅದು ಬೇಯೋ ಅಷ್ಟರಲ್ಲಿ. ಸೊ ಹಾಗೆಯೇ ಮಿಕ್ಸಿದೆಲ್ಲ ತೊಳೆದಿಟ್ಟಿದೆ. ಸೊ ಆ ಫುಡ್ ಪ್ರೊಸೆಸರ್ದು, ಸೊ ಅದನ್ನೆಲ್ಲ ನಾನು ಹಿಟ್ಟು ಮಿದಿಯೋದು ಎಲ್ಲದನ್ನು ಕೂಡ ವಾಶ್ ಮಾಡಿದೆ, ಅದನ್ನು ತೆಗೆದು ಇಡ್ತಾ ಇದ್ದೀನಿ. ಅದು ಬುಲೆಟ್ ಮಿಕ್ಸಿ ಎಲ್ಲ ಇಟ್ಕೊಂಡಿದ್ನ, ಸ್ವಲ್ಪ ಜಾಗ ಇರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿ ಸರಿ ಮಾಡಿ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಹಾಗೆಯೇ ಏನಾದರೂ ಕೆಲಸ ಮಾಡ್ಕೊತಾ ಮಾಡ್ಕೊತಾನೆ ಇನ್ನೊಂದು ಕೆಲಸನೂ ಮಾಡ್ಕೊಬಿಡ್ತೀನಿ. ಸೊ ಹಾಗಾಗಿ ನಂಗೆ ಸ್ವಲ್ಪ ಬೇಗ ಬೇಗ ಕೆಲಸ ಆದಂಗೆ ಅನಿಸುತ್ತೆ, ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡ್ಕೊಬಿಡ್ತೀನಿ ನಾನು. ಆ್ಯಕ್ಚುಲಿ ನಾನು ಟೀ ಎಲ್ಲ ಕುಡಿಯೋದಿಲ್ಲ, ಕುಡಿತೀನಿ ಅಪರೂಪ ಕುಡಿತೀನಿ. ಯಾರಾದರೂ ಬಂದಾಗ ಅಥವಾ ಸಂಜೆ ಟೈಮ್ ಏನಾದರೂ ಕುಡಿಬೇಕು ಅನ್ನಿಸ್ದಾಗ, ಮಳೆ ಬರೋ ಟೈಮಲ್ಲಿ, ಅಂಥ ಟೈಮಲ್ಲಿ ಟೀ ಅಥವಾ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಕುಡಿಬೇಕಂತ ಅನಿಸುತ್ತೆ. ಅಂಥ ಟೈಮಲ್ಲಿ ಮಾತ್ರ ಟೀನ ಕುಡಿತೀನಿ. ಕಾಫಿ ನನಗೆ ತುಂಬ ಇಷ್ಟ ಆಗುತ್ತೆ, ಕಾಫಿನ ಬೇಕಾದರೆ ಅವಾಗವಾಗ ಕುಡಿತಾ ಇರ್ತೀನಿ ನಾನು. ನಾನು ಆ್ಯಕ್ಚುಲಿ ನಾನು <laughs> ವೀಡಿಯೋ ನೋಡಿಲ್ಲ, ನನ್ನ ಪಾಡಿಗೆ ನಾನು ವೀಡಿಯೋ ಮಾಡಿಕೊಂಡು ಹಾಲು ಕಾಸ್ಕೊಂಡು ಮತ್ತು ಟೀ ಇಟ್ಕೊಂಡು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ನನ್ನ ಮಗ ಅಪ್ಪು ಹಿಂದೆಯಿಂದ ಬಂದು ಬಂದು ಏನೇನೋ ಮಾಡಿ ಮಾಡಿ ಹೋಗಿದ್ದಾನೆ. ಅದು ಆ್ಯಕ್ಚುಲಿ ನನಗೆ ಈಗ ಎಡಿಟ್ ಮಾಡಬೇಕಾದ್ರೆ ನನಗೆ ಗೊತ್ತಾಗಿದ್ದು ಇವನು ಇಷ್ಟೆಲ್ಲ ಆಟ ಆಡಿದ್ದಾನೆ ವೀಡಿಯೋದಲ್ಲಿ ಅಂತ. ಡ್ಯಾನ್ಸ್ ಮಾಡಿಕೊಂಡು ಏನೇನೋ ಮಾಡ್ಕೊಂಡು ಹೋಗಿದ್ದಾನೆ. ನಿಮ್ಗೆ ಅದೆಲ್ಲ ಕಾಮಿಡಿ ಥರ ಅನಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವನು ಅದು ಆ್ಯಕ್ಚುಲಿ ಆಮೇಲೆ ಬಂದು ಹೇಳ್ದ, ಮಮ್ಮಿ ನೀನು ನೋಡ್ದೆ ವೀಡಿಯೋದಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ. ನಾನು ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಅವ್ನು ಏನು ಮಾಡಿದ್ದಾನೆ ಏನು ಅನ್ನೋದು ಗೊತ್ತಿಲ್ಲ. ನಾನು ಅದಕ್ಕೆ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಬಿಡು ನೀನು ಏನೇನು ಮಾಡಿದ್ಯಾ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಟೀ ಇಟ್ಟರೆ ಶುಂಠಿ ಅಂತೂ ಹಾಕಲೇಬೇಕು. ವಿಜಯ್ಗೆ ಶುಂಠಿ ಹಾಕ್ದೇ ಟೀ ಮಾಡೋಂಗೆ ಇಲ್ಲ. ಯಾವಾಗ ನಾನು ಟೀಗೆ ಶುಂಠಿ ಹಾಕ್ತಲೇ ಕೊಡ್ತೀನಿ ಅವಾಗಂತೂ ಸಖತ್ ಬೈಸ್ಕೊತೀನಿ ನಾನು. ವಿಜಯ್ ಬೈತಾ ಇರ್ತಾರೆ, ನೀನು ಯಾಕೆ ಶುಂಠಿ ಹಾಕಿಲ್ಲ ಶುಂಠಿ ಹಾಕಿಲ್ಲ ಅಂತ. ಬಟ್ ಶುಂಠಿ ಅಂತೂ ಅವ್ರಿಗೆ ಹಾಕಲೇಬೇಕು. ನಾನು ಯಾವಾಗ ಟೀ ಇಟ್ರೂ ಡೈಲಿ ಟೀ ಇಡ್ತೀನಿ ಸಂಜೆ ಟೈಮು, ಯಾವಾಗ ಇಟ್ರೂ ಅಷ್ಟೇ ಶುಂಠಿ ಹಾಕಲೇಬೇಕು. ಅವ್ರಿಗೆ ಶುಂಠಿ ಹಾಕಿದ್ರೇ ಟೀ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ಟೀ ಪುಡಿನೂ ಕೂಡ ಮಸಾಲ ಟೀ ಪುಡಿನೇ ತರಿಸಿರೋದು, ಬಟ್ ಆದ್ರೂ ಅವ್ರಿಗೆ ಶುಂಠಿ ಬೇಕೇ ಬೇಕು. ಆ ಶುಂಠಿನ ಹಾಕಿ ಅವ್ರಿಗೆ ನಾನು ಟೀನ ಕಾಸ್ಕೊಡೋದು. ಮೆಣ್ಸಿನ್ಕಾಯಿನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಡಬ್ಬಕ್ಕೆ ಹಾಕೋಬಿಡೋಣ ಟೀನ ಇಟ್ಕೊಂಡು ಅಂದ್ಬಿಟ್ಟು. ಆ ಟೀ ಗ್ಯಾಸ್ ಮೇಲೆ ಇತ್ತಲ್ಲ, ಸೊ ಹಾಗಾಗಿ ಮೆಣ್ಸಿನ್ಕಾಯಿನೂ ಕೂಡ ಇಟ್ಕೊಬಿಡೋಣ. ಅವಾಗವಾಗಲೇ ಕೆಲಸ ಅವಾಗವಾಗಲೇ ಮುಗಿಸ್ಕೊಬಿಟ್ರೆ ಬೆಸ್ಟು. ಮತ್ತು ಇನ್ನೊಂದು ಸಲ ಮಾಡ್ತೀನಿ ಅಂತ ಹೋದರೆ ನಿಜವಾಗ್ಲೂ ನನ್ನ ಕೈಲಿ ಆಗಲ್ಲ. ಯಾವಾಗ ಏನು ಮಾಡ್ತಾಯಿರ್ತೀನಿ ಅವಾಗವಾಗಲೇ ಮುಗಿಸ್ಕೊಬಿಡ್ತೀನಿ ಕೆಲಸನೆಲ್ಲ.
ಮೆಣಸಿನ್ಕಾಯಿನೂ ಕೂಡ ಡಬ್ಬಕ್ಕೆ ಹಾಕ್ಬಿಟ್ಟು ಫ್ರಿಜ್ಗೆ ಎತ್ತಿಟ್ಟೆ. ನಾನೇನು ಮೆಣಸಿನ್ಕಾಯಿನೇ ಇಟ್ಟೆ ಅದೇ ಡಬ್ಬದಲ್ಲೇ ನಾನು ಫುಲ್ಲು ಕಂಪಾರ್ಟ್ಮೆಂಟ್ ಇದೆ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಅದರಲ್ಲೇ ಇಟ್ಕೊತೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಖಾಲಿಯಾಗಿತ್ತು, ನಿಮಗೆ ಖಾಲಿ ಖಾಲಿ ಕಾಣಿಸ್ತು ಡಬ್ಬ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಬರ್ಬೇಕು, ತೊಗೊಂಬಂದರೆ ಅದಕ್ಕೆ ನಾನು ವಾಶ್ ಮಾಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಬಿಡ್ತೀನಿ ಆ ಡಬ್ಬಕ್ಕೇನೆ. ವಿಜಯ್ಗೆ ಇಲ್ಲಿ ಟೀನ ಹಾಕ್ತಾ ಇದ್ದೆ, ಅವರು ಟೀ ಕೇಳ್ತಾನೆ ಇದ್ರು, ಟೀ ಆಯ್ತಾ ಆಯ್ತಾ ಅಂತ. ನಾನು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಲೇಟ್ ಮಾಡಿದೆ ಟೀ ಕೊಡೋದಕ್ಕೂ ಕೂಡ. ಸಂಜೆ ಎಲ್ಲ ಹೆಣ್ಮಕ್ಳು ರೊಟೀನು ಕೂಡ ಇದೇ ರೀತಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಹೆಣ್ಮಕ್ಳಂದ್ಮೇಲೆ ಟೀ ಇಡೋದು, ಕಾಫಿ ಇಡೋದು, ಪೂಜೆ ಮಾಡೋದು, ಮಕ್ಕಳು ನೋಡ್ಕೊಳ್ಳೋದು, ಡೈಲಿ ಅದೇ ಕೆಲಸ ರಿಪೀಟ್ ಆಗ್ತಾ ಇರುತ್ತೆ ನಮ್ಮ ಲೈಫಲ್ಲಿ.
ವಿಜಯ್ಗೆ ಟೀ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ.
ವಿಜಯ್ಗೆ ಟೀ ಕೊಟ್ಟಾದಮೇಲೆ ದುವಿಗೆ ಹಾಲು ಕಾಸು ಕೊಡಬೇಕಾಗುತ್ತೆ. ಸೊ ಹಾಗಾಗಿ ದುವಿಗೆ ಹಾಲು ಹಾಕ್ಕೊಡ್ತಾ ಇದ್ದೀನಿ. ಅವನು ಚಾಕೋಸ್ ಕೇಳ್ತಾ ಇದ್ದ, ಸೊ ಹಾಗಾಗಿ ಚಾಕೋಸ್ ಹಾಕ್ಕೊಡೋಣ ಅಂದ್ಬಿಟ್ಟು ಹಾಲು ಹಾಕ್ಕೊಡ್ತಾ ಇದ್ದೀನಿ. ಹಾಲು ಇವಾಗ ತಾನೇ ಕಾಸಿದ್ನಲ್ಲ, ಸೊ ಹಾಗಾಗಿ ಬಿಸಿ ಇತ್ತು. ಒಂದು ಗ್ಲಾಸ್ಗೆ ಹಾಕ್ಕೊಂಡು ತಣ್ಣಗೆ ಮಾಡೋಣ ಅಂತ. ನಾನು ಯಾವ ರೀತಿ ತಣ್ಣಗೆ ಮಾಡ್ತೀನಿ ಅಂದರೆ, ಒಂದು ಗ್ಲಾಸ್ಗೆ ಹಾಕ್ಕೊಂಡು ಇನ್ನೊಂದು ಪಾತ್ರೆಯಲ್ಲಿ ನಾನು ನೀರು ಇಟ್ಕೊತೀನಿ, ತಣ್ಣೀರು. ತಣ್ಣೀರು ಇಟ್ಕೊಂಡು ಆ ಗ್ಲಾಸ್ನ ಅದರೊಳಗಡೆ ಇಟ್ಟು ಹಾಲನ್ನ ತಣ್ಣಗೆ ಮಾಡ್ತೀನಿ. ಬೇಗ ತಣ್ಣಗಾಗುತ್ತೆ. ಇನ್ನೂ ಬೇಗ ಹಾಕ್ಬೇಕಂದ್ರೆ ಬಿಸಿ ಹಾಲು ಗ್ಲಾಸ್ ಇಟ್ಟ ಮೇಲೆ ಆ ನೀರು ಕೂಡ ಬಿಸಿ ಆಗಿರುತ್ತೆ. ಆ ನೀರನ್ನ ಚೆಲ್ಬಿಟ್ಟು ಮತ್ತೆ ಇನ್ನೊಂದ್ಸಲ ತಣ್ಣೀರನ್ನ ತಗೊಂಡು ಅದರೊಳಗಡೆ ಮತ್ತೆ ಹಾಲಿನ ಗ್ಲಾಸ್ ಇಟ್ಟರೆ ಇನ್ನೂ ಬೇಗನೆ ಹಾಲು ತಣ್ಣಗಾಗುತ್ತೆ. ಮಕ್ಕಳು ಅರ್ಜೆಂಟ್ ಮಾಡ್ತಾಯಿದ್ರೆ ಬೇಗನೆ ಕೊಡ್ಬೋದು.
ನೀನು ಹಳೆ ವಿಡಿಯೋ ನೋಡ್ದಾ?
ಯಾವುದು?
ಇದಕ್ಕಿಂತ ಮುಂಚೆ ಮಾಡಿದ್ದು ಹೇಳು, ಚೆಕ್
ಇಲ್ಲ, ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ಅದೆಲ್ಲ, ಇವಾಗ ಗೊತ್ತಾಗಲ್ಲ.
ಎಂತ ಕೇಳೋ ಜಾರು ನೀವೆಲ್ಲ ಮಾಡೋ ಟೈಮಲ್ಲಿ ನಾನು ಸುಮ್ಮನೆ ಕುಡಿದ್ಬಿಟ್ಟೆ ಹಿಂಗೆ.
ಹೌದಾ? ಕವರ್ ಆಗಿರಲ್ಲ ಬಿಡ ಅಷ್ಟೊಂದು.
ನಾನು ನಾನು ಬೇಕಂತ ನನ್ನ ನೋಡ್ತೀರ ಅದರಲ್ಲಿ ಕರೆಕ್ಟಾಗಿ ಕವರ್ ಆಗಿತ್ತು.
ಹ್ಮ್
ಮಮ್ಮಿ, ನನ್ನ ಮೊಬೈಲಲ್ಲಿ ಇದೆಯಾ?
ಹ್ಮ್ ಏನಪ್ಪ?
ನನ್ನ ಮೊಬೈಲ್ ಮಮ್ಮಿ, ನನ್ನ ಮೊಬೈಲ್ ಮಮ್ಮಿ, ಮಮ್ಮಿ
ಹ್ಮ್ ಏ ಇರಪ್ಪ ಒಂದ್ ನಿಮಿಷ, ಹಾಲು ತಣ್ಣಗೆ ಮಾಡ್ತಾ ಇದ್ದೀನಿ. ನನ್ನ ಫೋನ್ಗೆ ಇದು ಬ್ಲೂಟೂತ್ ಕನೆಕ್ಟ್ ಆಗಲ್ಲ ಅಪ್ಪು,
ಕೇಳಿ, ನನ್ನ ಮೊಬೈಲಲ್ಲಿ ಅಂತ ಹೇಳು.
ಗೊತ್ತಿಲ್ಲ.
ದುವಿಗೆ ಹಾಲು ತಣ್ಣಗಾಯಿತು. ಸೊ ಹಾಗಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ ತೊಗೊಂಡು ಹಾಲು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚಾಕೋಸ್ ಹಾಕಿ ಕೊಡೋಣ ಅಂದ್ಬಿಟ್ಟು. ದುವಿ ಹೆಂಗಪ್ಪ ಅಂತಂದರೆ ಒಂದೊಂದು ಟೈಮ್ ಬೂಸ್ಟ್ ಕೇಳ್ತಾನೆ, ಒಂದೊಂದು ಟೈಮ್ ಚಾಕೋಸ್ ಕೇಳ್ತಾನೆ.
ಅದೊಂದು ಎರಡು ದಿನ ಕುಡ್ದಾದ್ಮೇಲೆ ಬೇಜಾರಾಗ್ಬಿಡುತ್ತೆ. ಇನ್ನು ನನಗೆ ಹಾಲು ಬೇಡ, ಬೂಸ್ಟು ಬೇಡ, ಚಾಕೋಸು ಬೇಡ ಅಂದ್ಬಿಡ್ತೇನೆ. ಅದರಲ್ಲೂ ವಿಜಯ್ ಬೇರೆ ದೊಡ್ಡ ಪ್ಯಾಕೆಟ್ ತೊಗೊಂಬಂದು ಇಟ್ಬಿಡ್ತಾರೆ. ಯಾವುದೇ ತಂದ್ರೂ ದೊಡ್ಡ ದೊಡ್ಡ ಪ್ಯಾಕೆಟ್ ತಂದುಬಿಡ್ತಾರೆ, ಅದಲ್ಲೇ ವೇಸ್ಟ್ ಆಗುತ್ತೆ. ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಕುಡ್ದುಬಿಡೋದು. ಅದೇ ರೀತಿಯೇ ನಾನು ಮಾಡೋದು. ಮಕ್ಳಿಗೆಲ್ಲ ಏನೇ ತಂದಿರ್ತಾರೆ ಅವ್ರು ಒನ್ ಟೈಮ್ ತಿಂತಾರೆ, ಎರಡು ಟೈಮ್ ತಿಂತಾರೆ, ಅದಾದಮೇಲೆ ನಾನೇ ಅದನ್ನೆಲ್ಲ ತಿನ್ಕೊಬಿಡ್ತೀನಿ. ನಾನು ಸ್ವಲ್ಪ ಜಾಸ್ತಿನೇ ಫುಡ್ಡಿ ಅಂತ ಹೇಳ್ಬೋದು. ಮಕ್ಳಿಗೆಲ್ಲ ತರೋದೆಲ್ಲನೂ ನಾನೇ ಜಾಸ್ತಿ ತಿಂತೀನಿ. ಅವರು ಒನ್ ಟೈಮ್ಗೆ ಎರಡು ಟೈಮ್ ತಿಂತಾರೆ, ಆಗಲೇ ಬೇಜಾರಾಗ್ಬಿಡುತ್ತೆ ಅವ್ರಿಗೆ. ನಾನು ಆಗಲ್ಲ, ಅವ್ರಿಗೇನೇ ತಂದಿರ್ತಾರೆ ಅವ್ರು ಏನು ಬಿಟ್ರು ಎಲ್ಲ ತಿಂತಾ ಇರ್ತೀನಿ. ಹಂಗೆ ಅನ್ಕೋತೀನಿ ಒಂದೊಂದ್ಸಲ ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕಪ್ಪ, ಸಣ್ಣ ಆಗಬೇಕು ಹಾಗೆ ಹೀಗೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಮನಸ್ಸು ಕಂಟ್ರೋಲಿಗೆ ಬರಲ್ಲ. ಏನಿದ್ರೂ ತಿನ್ನೋಣ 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 ಅನ್ನಿಸ್ತಾ ಇರುತ್ತೆ. ನಿಮಗೂ ಅದೇ ರೀತಿ ನಾನು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದೇನೋ ಗೊತ್ತಿಲ್ಲ, ಊಟ ಇದು ಮತ್ತು ಎಕ್ಸ್ಟ್ರಾ ತಿಂಡಿ ಈ ಥರದ್ದೆಲ್ಲ ನನಗೆ ಕಂಟ್ರೋಲ್ ಮಾಡೋದಕ್ಕೇ ಆಗಲ್ಲ. ನನಗೆ ಎಷ್ಟು ತಿನ್ಬೇಕನ್ಸುತ್ತೆ ಅಷ್ಟು ನಾನು ತಿಂದ್ಬಿಡ್ತೀನಿ, ನಂಗೆ ಸಮಾಧಾನನೇ ಆಗಲ್ಲ. ಈ ಒಂದು ನನ್ನ ಈವ್ನಿಂಗ್ ರೊಟೀನ್ ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.